ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀನಿವಾಸ್ ಗುರೂಜಿ, ಶ್ರೀರಾಮ್ ಸೇನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಗೌರವಾಧ್ಯಕ್ಷ. ಇವತ್ತು ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ತಿಯಾಗಿ ಹದಗೆಟ್ಟಿರುವಂಥದ್ದನ್ನು ನಾವು ಕಣ್ಮುಂದೆ ಕಾಣ್ತಾ ಇದ್ದೀವಿ. ಇವತ್ತು ಗೋರಕ್ಷಣೆ ಮಾಡುವವರಿಗೆ ರಕ್ಷಣೆ ಇಲ್ಲ, ಎಂತಹ ಪರಿಸ್ಥಿತಿಯಲ್ಲಿದ್ದೇವೆ ನಾವು. ಬೆಳಗಾವಿಯ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಇಂಗಳಿ ಗ್ರಾಮದಲ್ಲಿ ನಮ್ಮ ಶ್ರೀರಾಮ ಸೇನೆಯ ಕಾರ್ಯಕರ್ತರು ನಿನ್ನೆ ಸುಮಾರು ಹಸುಗಳನ್ನು ಗೋರಕ್ಷಣೆ ಮಾಡಿ ಇಂಗಳಿ ಗ್ರಾಮದ ಸರ್ಕಾರಿ ಗೋಶಾಲೆಗೆ ಬಿಟ್ಟಿರ್ತಾರೆ. ಅಲ್ಲಿನ ಜಿಹಾದಿಗಳು ಆ ಗೋಶಾಲೆಯ ಅವರಿಗೆ ದುಡ್ಡನ್ನು ಕೊಟ್ಟು ಪೊಲೀಸರನ್ನು ಕೂಡ ಅವರ ಸಪೋರ್ಟ್ ತಗೊಂಡು ಗೋಶಾಲೆಯಲ್ಲಿರುವಂತಹ ಹಸುಗಳನ್ನು ಪುನಃ ಅಲ್ಲಿಂದ ಕರ್ಕೊಂಡ್ಬಂದು ಇಂಗಳಿ ಗ್ರಾಮಕ್ಕೆ ಕರ್ಕೊಂಡ್ಬರ್ತಾರೆ. ಈ ಕರ್ಕೊಂಡು ಬರುವಂತಹ ಸಂದರ್ಭದಲ್ಲಿ ಒಂದು ಫೋನ್ ಬರುತ್ತೆ. ಯಾರು ನಮ್ಮ ಶ್ರೀರಾಮ ಸೇನೆಯ ಕಾರ್ಯಕರ್ತರು ರಕ್ಷಣೆ ಮಾಡಿದ್ರು ಅವರಿಗೆ ಫೋನ್ ಬರುತ್ತೆ. ಫೋನ್ ಬಂದಾಗ ಇವರು ಅವರನ್ನ ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಹೋದಾಗ ಇವರನ್ನ ಅವರೂ ಕೂಡ ಒಂದು ಹೊಲಕ್ಕೆ ಹೋಗಿ ಅಲ್ಲಿ ನಿಲ್ಲಿಸ್ಕೊಳ್ತಾರೆ. ಒಂದು ಬುಲೆರೋ ವಾಹನ, ಪಿಕಪ್ ವಾಹನದಲ್ಲಿ ಇವರು ಕೂಡ ಕಾರಲ್ಲಿ ಅವರನ್ನ ಚೇಸ್ ಮಾಡಿಕೊಂಡು ಹೋಗ್ತಾರೆ. ಹೋದಾಗ ಒಂದು ಬಯಲು ಪ್ರದೇಶಕ್ಕೆ, ಅಂದರೆ ಹೊಲದ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಇವರನ್ನ ಥಳಿಸ್ತಾರೆ. ನಿಮಗೇನು ಸಂಬಂಧ, ನಿಮ್ಗೆ ಯಾಕೆ ಹಿಂಗೆ ಮಾಡ್ತೀರಾ, ಹಿಂಗೆ ಹಿಂಗೆ ಅಂತ ಹೇಳಿ ಇವರನ್ನ ಮನಸ್ಸೋ ಇಚ್ಛೆ ಥಳಿಸ್ತಾರೆ. ಥಳಿಸಿ ಅಲ್ಲೇ ಇದ್ದಂಥ ಸುಮಾರು ನಲವತ್ತರಿಂದ ಐವತ್ತಕ್ಕೂ ಹೆಚ್ಚು ಗೂಂಡಾಗಳು ಈ ಐದರಿಂದ ಆರು ಜನ ಇರುವಂತಹ ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡ್ತಾರೆ. ಅದ ಮರಕ್ಕೆ ಕಟ್ಟಾಕಿ ಇವರನ್ನೆಲ್ಲರನ್ನು, ಐದು ಜನರನ್ನ ಕಟ್ಟಾಕಿ ಅವರನ್ನ ಚಿತ್ರಹಿಂಸೆಗೊಳಪಡಿಸ್ತಾರೆ. ಅಮಾನವೀಯವಾಗಿ, ಅಮಾನುಷವಾಗಿ ಅವರನ್ನ ಹೊಡೆಯಲಾಗತ್ತೆ. ಹೊಡೆದು ಅವರನ್ನ ಗಾಯಗೊಳಿಸ್ತಾರೆ. ಇನ್ನೇನು ನಾವು ಸ್ವಲ್ಪ ಬಿಟ್ಟಿದ್ರೆ ಒಬ್ಬ ವ್ಯಕ್ತಿ ಸತ್ತೇ ಹೋಗ್ಬೇಕಾಗಿತ್ತು. ಎಲ್ಲಿದೆ ಕಾನೂನು ವ್ಯವಸ್ಥೆ? ಅಂತಹ ಇಂತಹ ದುರ್ಘಟನೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಗೋಹತ್ಯಾ ನಿಷೇಧ ಕಾಯ್ದೆ ಇದ್ರೂ ಕೂಡ ರಕ್ಷಣೆಯೇ ಇಲ್ಲ. ಗೋಹತ್ಯಾ ಕಾಯ್ದೆ ಇದೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿದೆ. ಬೆಳಗಾವಿ ಪಕ್ಕದ ದೇಶದಲ್ಲಿದೆಯಾ? ಹುಕ್ಕೇರಿ ತಾಲೂಕು ಪಾಕಿಸ್ತಾನದಲ್ಲಿದೆಯಾ? ಇಂಗಳಿ ಗ್ರಾಮ ಅದೇ ಜಿಹಾದಿಗಳದ್ದ ಅದು.
ಎಲ್ಲಿದ್ದೀವಿ ನಾವು? ಬದುಕಬೇಕಾ ಬೇಡವಾ? ಮಾನವೀಯತೆ ಅನ್ನೋದು ಇಲ್ದಿರ ಅಮಾನುಷವಾಗಿ ಮರಕ್ಕೆ ಕಟ್ಟ ಹಾಕಿ ಹೊಡಿತಾರೆ ಅಂತಂದ್ರೆ ಎಲ್ಲಿಗೆ ಹೋಗಿ ನಿಂತಿದೆ ನಮ್ಮ ಕಾನೂನು ಸುವ್ಯವಸ್ಥೆ? ಹೀಗಾಗಿ ನಾನು ಇವತ್ತು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇನೆ. ಯಾರು ಆ ನಲವತ್ತರಿಂದ ಐವತ್ತು ಜನ ಗೂಂಡಾಗಳು, ಅದರಲ್ಲಿ ಜೊತೆ ಇದ್ದಂತಹ ಮಹಿಳೆಯರು ಯಾರಿದ್ರು ಅವರೆಲ್ಲರನ್ನೂ ಕೂಡ ಕೂಡಲೇ ಬಂಧನ ಮಾಡಬೇಕು, ಅವರೆಲ್ಲರನ್ನೂ ಜೈಲುಗಟ್ಟಬೇಕು, ಅವ್ರಿಗೆಲ್ಲರಿಗೂ ಸರಿಯಾದ ಶಿಕ್ಷೆ ಆಗ್ಬೇಕು. ಅವರಿಗೆ ಯಾರು ಅಮಾನವೀಯವಾಗಿ ಪಾಪ ಆ ಮರಕ್ಕೆ ಕಟ್ಟಾಕಿಸ್ಕೊಂಡು ಓಡಿಸ್ಕೊಂಡ್ರಲ್ಲ, ಅವರಿಗೆ ನ್ಯಾಯವನ್ನು ಒದಗಿಸುವಂತಹ ಕೆಲಸ ಪೊಲೀಸ್ ಇಲಾಖೆ, ಸರ್ಕಾರ ಮಾಡಬೇಕಾಗಿದೆ ಈ ಕೂಡಲೇ. ಇವತ್ತು ಏನು ಈ ಅಮಾನುಷ್ಯ ಘಟನೆ ನಡೆದಿದೆ, ಸರ್ಕಾರ ಇದಕ್ಕೆ ಕ್ಷಮೆ ಯಾಚಿಸಬೇಕು. ಯಾಕೆ ಹೇಳಿದ್ರೆ ಎಂತಹ ಕಾನೂನು ವ್ಯವಸ್ಥೆಯಲ್ಲಿದ್ದೀವಿ ನಾವು. ಇವರೆಲ್ಲರನ್ನೂ ಕೂಡ ಏನು ಆ ಗೂಂಡಾಗಳಿದ್ದಾರೆ, ಇವರಿಗೆ ಯಾರು ಈ ಅಮಾನುಷ ಕೃತ್ಯದಲ್ಲಿ ಪಾಲ್ಗೊಂಡಿದ್ದಾರೆ, ಈ ಎಲ್ಲ ಗೂಂಡಾಗಳನ್ನು ಅವರ ಮೇಲೆ ರೌಡಿ ಆಕ್ಟ್ ಹಾಕ್ಬೇಕು. ನೀವು ರೌಡಿ ಕಾಯ್ದೆ ಅವ್ರ ಮೇಲೆ ಹಾಕ್ಬೇಕು, ಅವ್ರ ಮೇಲೆ ಹಾಕಿ ಅವರನ್ನು ಜೈಲಿಗೆ ಕಟ್ಟಬೇಕು ನೀವು. ಇದು ಮಾಡದೇ ಇದ್ರೆ ಗೋರಕ್ಷಕರಿಗೆ ನಿಮ್ಮ ಸರ್ಕಾರದಲ್ಲಿ ರಕ್ಷಣೆ ಇಲ್ಲ. ನಿಮ್ಮ ಸರ್ಕಾರದಲ್ಲಿ ಗೋ ಹಂತಕರಿಗೆ ರಕ್ಷಣೆಯೇ ಹೊರತು ಗೋರಕ್ಷಕರಿಗೆ ರಕ್ಷಣೆ ಇಲ್ಲ ಅಂತ ಹೇಳಿ ಬೋರ್ಡ್ ಹಾಕ್ಬಿಡಿ ನೀವು ಸರ್ಕಾರದವರು. ಇದನ್ನ ನಾನು ಉಗ್ರವಾಗಿ ಖಂಡಿಸ್ತಾ ಇದ್ದೇನೆ. ಶ್ರೀರಾಮ ಸೇನೆ ಇನ್ನು ಈ ಮೂವತ್ತನೇ ತಾರೀಕು ಉಗ್ರವಾದ ಪ್ರತಿಭಟನೆ ಮಾಡ್ತಾ ಇದೆ. ಎಲ್ಲೆಲ್ಲಿ ಶ್ರೀರಾಮ ಸೇನೆಯ ಕಾರ್ಯಕರ್ತರಿದ್ದಾರೆ, ಗೋರಕ್ಷಕರಿದ್ದಾರೆ, ಎಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ. ಈ ಸರ್ಕಾರ ಈ ಕೂಡಲೇ ಎಚ್ಚೆತ್ತು ಆ ನಲವತ್ತು ಜನ ಐವತ್ತು ಜನ ಗೂಂಡಾಗಳಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಬೇಕು. ಇಲ್ಲವಾದಲ್ಲಿ ಇನ್ನೂ ಉಗ್ರವಾದ ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತ ಹೇಳಿ ನಾನಿವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಜೈ ಶ್ರೀರಾಮ್.